ಹಾಯ್ ಹಲೋ ನಮಸ್ಕಾರ friends, welcome back to our channel. Friends, ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಾ ಅಂತ ಅನ್ಕೊಂಡಿದ್ದೇನೆ ರೀ. ನಾನು ಕೂಡ ಆರಾಮಿದ್ದೀನಿ ರೀ ಫ್ರೆಂಡ್ಸ್. ಬರ್ರಿ, ಇವತ್ತಿನ ಬ್ಲಾಗ್ನ ಶುರು ಮಾಡೋಣ ರೀ. ಸೊ ಇವತ್ತಿನ ಬ್ಲಾಗ್ನ ಶುರು ಮಾಡೋಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹಾಗೆ ಸ್ಕಿಪ್ ಮಾಡ್ಲಾರ್ದಂಗೆ ನನ್ನ ವೀಡಿಯೋಸ್ ನೋಡಿ ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಮತ್ತು ಇನ್ನೊಂದು ಏನಪ್ಪ ಅಂದ್ರೆ, ನಾನು ಇಡೀ ಕರ್ನಾಟಕ ಜನತೆಗೆ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ರೀ ಫ್ರೆಂಡ್ಸ್. ಎಲ್ಲರೂ ಎಳ್ಳು ಬೆಲ್ಲ ತಿಂದು ಖುಷಿ ಖುಷಿಯಿಂದ ರೀ. 2024ರಾಗ ಏನು ನಡೆದೈತಿ ಎಲ್ಲ ಮರ್ತು 2025ರಾಗ ಏನು ನಡೆಯಾಕತ್ತೈತಿ ಅದನ್ನು ಖುಷಿಯಿಂದ ಆಚರಿಸ್ರಿ, ಹಂಗೆ ಸಂಭ್ರಮಿಸ್ರಿ. ಇಷ್ಟ ಹೇಳೋಕೆ ನಾನು ಇಷ್ಟಪಡ್ತೀನಿ. ಸೊ ನೋಡಿರಿ ಫ್ರೆಂಡ್ಸ, ನಾನು ಹೋದ ವರ್ಷ ಅಂತೂ ಸಿಕ್ಕಾಪಟ್ಟೆ ಮಸ್ತಾಗಿ ಹಬ್ಬನ ಮಾಡಿದ್ದಾರೆ, ಸಂಕ್ರಾಂತಿ ಹಬ್ಬ. ಎಲ್ಲ ಥರದ ಅಡ್ಗೆ ಮಾಡಿ ಎಲ್ಲ ಮಸ್ತಾಗಿ ಮಾಡಿದ್ದಾರೆ. ಸೊ ಈ ವರ್ಷ ಮಾಡಲಿಲ್ಲ ರೀ, ಬೇಜಾರು ಅನಿಸ್ತೈತಿ ಆದರೂ. ಸೊ ಯಾಕೆ ಮಾಡಲಿಲ್ಲ ಯಾಕಿನ್ನ ಅಂತ ಹೇಳ್ತೀನಿ ರೀ. ಯಾಕಂದ್ರೆ ಸೊ ಮಾಡ್ಬೇಕಂತಂದು ಅನ್ಕೊಂಡೆ ರೀ, ಬಟ್ ಮನ್ಯಾಗ ತಿನ್ನೋರೇನೇ ಇಲ್ಲರಿ. ಅದನ್ನೆಲ್ಲ ನಾನು ಅಡ್ಗೆ ಮಾಡಿದ್ರೆ ಅದ್ರಾಗ ಇದು ಸಂಕ್ರಾಂತಿ ಹಬ್ಬದ ನಾನಾ ಥರದ್ದು ಅಡ್ಗೆ ಇರ್ತೈತೆ ರೀ. ಮನ್ಯಾಗ ತಿನ್ನೋರೇ ಇಲ್ಲ, ಮನ್ಯಾಗ ತಿನ್ನೋರಿದ್ರೆ ಮಾಡ್ಬೋದು ರೀ. ಸೊ ಅದ್ರ ಸಂಬಂಧ ನಾನು ಮಾಡಲೇ ಇಲ್ರಿ. ಭಾಳ ಸ್ವಲ್ಪ ಬೇಸರ ಮಾಡಿಕೊಂಡು ಮಾಡಿದ್ರೆ ಆಗ್ತಿತ್ತು, ಬಟ್ ಎಲ್ಲ ತರಿಸಿ ಮಾಡಿದ್ರೆ ಆಗ್ತಿತ್ತು ರೀ. ಬೇಸರ ಮಾಡ್ಕೊಂಡೆ ರೀ. ಯಾಕೆ ಅದು ಮಾಡೋಕ್ಕಿಂತ ತಿನ್ನೋರು ಬೇಕು ರೀ ಜಾಸ್ತಿ. ಅದನ್ನು ತಿಂದ್ರೆ ಏನೋ ಒಂಚೂರು ಮನ್ಸಿಗೆ ಖುಷಿ ಅನ್ನಿಸ್ತೈತೆ ರೀ. ಇಲ್ಲಿಕ್ರ ಪೋಯ ಮಾಡಿದ್ದನ್ನು ಕೆಡಿಸಿ ನಾನು ಒಗ್ಯೋದಾಕೈತ್ರಿ. ಅದ್ರ ಸಂಬಂಧ ನಾನು ಹಬ್ಬನ ಮಾಡಲಿಲ್ಲರಿಪ್ಪ. ಆದರೂ ಬೇಜಾರಾಗತ್ತೆ, ಏನು ಮಾಡೋಕ್ಕಾಗಂಗಿಲ್ಲ ರೀ ಫ್ರೆಂಡ್ಸ. ಹೆಂಗೆ ಬರ್ತೈತಿ ಹಂಗೆ ನಾವು ಮುನ್ನುಗ್ಗಂತ ಹೋಗೋದ್ರಿ. ಆದರೂ ಇನ್ನೊಂದು ಏನಪ್ಪ ಅಂದ್ರೆ, ಮತ್ತು ಯಾಕೆ ಹಿಂಗೆ ರೆಡಿ ಆಗಿಲ್ಲ ಅಂತಂದು ಅನ್ಬೋದು. ಸೊ ಏನು ರೆಡಿ ಆಗಿಲ್ಲ ರೀ, ಒಂದು ಕಾಜಲ್ ಒಂದು ಹಚ್ಕೊಂಡೇನಿ ಅಷ್ಟೇ. ಸೊ ಇಷ್ಟೇ ನಾನು ರೆಡಿ ಅಂದರೆ ನಾನು ಏನು ಕ್ರೀಮು ಏನೆಲ್ಲ ಹಚ್ಕೊಳಂಗಿಲ್ಲ ರೀ. ಸೊ ಯಾವತ್ತೂ ನಂಗೆ ಅದು ಇದನ್ನು ಆಗಂಗಿಲ್ಲ ರೀ, ಯೂಸ್ಫುಲ್ ಆಗಂಗಿಲ್ಲ, <laughs> ಪಿಂಪಲ್ಸ್ ಆಗ್ತವೆ ರೀ. ಅದ್ರ ಸಂಬಂಧ ನಾನು ಅದನ್ನೆಲ್ಲ ಯೂಸ್ ಮಾಡಂಗಿಲ್ಲ ರೀ. ಆಮೇಲೆ ಇನ್ನೊಂದು ಏನಪ್ಪ ಅಂದ್ರೆ, ಸೊ ರೀಲ್ಸ್ ಮಾಡೋದಿದ್ರೆ ಅದ್ರ ಸಂಬಂಧ ಸ್ವಲ್ಪ ಮೇಕಪ್ ಮಾಡಿಕೊಂಡೆ ಅಷ್ಟೇ. ಆಮೇಲೆ ಇದು ನನ್ನ ವಿಡಿಯೋಗೆ ಒಂಚೂರು ಜಾಸ್ತಿ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ನೀವು ಸಪೋರ್ಟ್ ಮಾಡೋದ್ರಿಂದ ನಂಗೆ ಇನ್ನೂ ಹೆಲ್ಪ್ ಕೂಡ ಆಗುತ್ತೆ ರೀ ಮುಂದೆ. ಸೊ ನಾನು ಈಗ ಎಷ್ಟು ರೀ 1.5 ವರ್ಷ ಆತು ಈ ಒಂದು <laughs> ಯೂಟ್ಯೂಬ್ದಾಗ ಜರ್ನಿ ಮಾಡಾಕುಂತ. ಸೊ ಈ 1.5 ವರ್ಷದಾಗ ನಾನು ಯಾರ ಕಡೆಯಿಂದ ಅನಿಸ್ಕೊಂಡೇನೇ ಇಲ್ಲೋ ಗೊತ್ತಿಲ್ಲ, ಜಗ್ಗಿ ಮಂದಿ ನನಗೆ ಅಂದಾರ್ರಿ. ಬಟ್ ಭಾಳ ಜನ ನನಗೆ ಅಂತಾರ, ನಮ್ಮೂರ ಸೈಡ್ ಆಗಲಿ ಎಲ್ಲ ಕಡೆನೂ ಅಂತಾರ್ರಿ ನಂಗೆ ಯೂಟ್ಯೂಬ್ ಮಾಡೋ ಸಲುವಾಗಿ. ಸೊ ಅದ್ರ ಸಂಬಂಧ ಅವ್ರ ಮುಂದೆ ನಾನು ಇನ್ನೂ ಜಾಸ್ತಿ ಬೆಳಿಬೇಕಂದ್ರೆ ನಿಮ್ಗಳ ಸಪೋರ್ಟ್ ಬೇಕು ರೀ ಫ್ರೆಂಡ್ಸ. ಯಾಕಂದ್ರೆ ನಿಮ್ಗಳ ಸಪೋರ್ಟ್ ಇದ್ರನ ನಾನು ಮುಂದೆ ಬರೋಕ್ಕಾಗೋದ್ರಿ.
ಅದೇನೋ ಅಂತಾರಲ್ರಿ. ಸೊ ನಾವು ನಮ್ಮ ಮನ್ಸಿಗೆ ಬಂದಾಗ ನಾವು ವಿಡಿಯೋ ಮಾಡಿದ್ರೆ ಅವ್ರನ್ನ ಅದೇನೋ ಬೀದ್ಯಾಗ ನಾಯಿ ಬೊಗಳ್ತಿರ್ತೈತೆ ಅಂತಾರಲ್ರಿ. ಸೊ ಆ ಥರ ಬೊಗಳ್ತಿರ್ತಾರೆ ರೀ ನಮ್ಮ ವೀಡಿಯೋಸ್ ನೋಡಿ ನೋಡಿ, ಹಂಗೆ ಮಾಡ್ತಾಳೆ ಹಿಂಗೆ ಮಾಡ್ತಾಳೆ ಅಂತ. ಸೊ ನಾ ಆದರೂ ಕೇರ್ ಮಾಡಂಗಿಲ್ಲ ರೀ. ಕೇರ್ ಮಾಡ್ಲಿಕ್ರೂ ಆ ಥರ ಬೈತಾರೆ ರೀ ಅವರು. ಅದೇನೋ ಅಂತಾರಲ್ರಿ, ದಾರ್ಯಾಗಿನ ನಾಯಿ ಬೊಗಳ್ತಿರ್ತೈತಿ. ಸೊ ಅದು ಹಚ್ಚಿ ಅಂದ್ರೂ ಹೋಗಂಗಿಲ್ಲ, ಹುಷ್ ಅಂದ್ರೂ ಹೋಗಂಗಿಲ್ಲ ರೀ. ಅದು ನಾವು ಏನಾರ ಸ್ವಲ್ಪ ಕೆಣಕಾಕ್ ಹೋದ್ರೆ ಅದು ನಮ್ಗೆ ಕಡ್ಯಾಗ ಬರ್ತೈತಿ ವಾಪಸ್. ಅಂಥ ನಾಯಿಗಳೂ ಇದಾರೆ ರೀ. ಅಂಥ ನಾಯಿಗಳ ಮುಂದೆ ನಾನು ಹೆಂಗೆ ಬೆಳಿಬೇಕಂದ್ರೆ ಇನ್ನೂ ಜಾಸ್ತಿ ನಾನು ಬೆಳೆದು ತೋರಿಸ್ಬೇಕು ರೀ. ಅದ್ರಾಗ ನಾನು ಒಬ್ಬಳ್ದ ಇಲ್ಲೇ ಪ್ರೆಸರ್ ಇರೋದ್ರೆ ಈ ಯೂಟ್ಯೂಬ್ ಜರ್ನಿದಾಗ. ಯಾವತ್ತು ನಾನು ನಮ್ಮ ಮನ್ಯಾನವ್ರ ಸಪೋರ್ಟ್ ಇದೆ, ಬಟ್ ನಾನು ನೀನೇ ಮಾಡು, ನಮ್ಗೆ ಮಾತ್ರ ತೊಗೊಳಕ್ಕೆ ಹೋಗಬೇಡ ಅಂತಾರೆ ರೀ. ಸೊ ಇಷ್ಟು ಸಾಕು ನಂಗೆ. ನನಗೆ ಯಾರು ಬರ್ಲಿಕ್ಕೂ ಪರವಾಗಿಲ್ಲ, ನನ್ಗೆ ಇಷ್ಟರ ಸಪೋರ್ಟ್ ಮಾಡ್ತಾರಲ್ರಿ. ಸೊ ನಂಗೆ ಅಷ್ಟು ಸಾಕು ನನ್ನ ಮನ್ಸಿಗೆ, ಅದೇ ಒಂದು ದೊಡ್ಡ ಖುಷಿ. ಬಟ್ ಯಾರಿಗೂ ತೊಗೊಳೋದು ಬೇಡ ಅಂತಂದು ನಿಂತಾರೆ ರೀ. ಇರಲಿ, ಏನಾಗಂಗಿಲ್ಲ, ಯಾರು ಬರ್ಲಿಕ್ರೂ ನನ್ನ ಪ್ರೆಸರ್ ಅಂತೂ ಇರ್ತೈತಲ್ರಿ. ನಾನು ಕೆಲ್ಸಕ್ಕೆ ಹೋಗಿ ಬಂದು ನಾನು ಇದ್ರಾಗ ಎಷ್ಟು ಕಷ್ಟಪಡ್ತೀನಿ, ಎಷ್ಟು ನಾನು ವೀಡಿಯೋ ಮಾಡಬೇಕು, ಎಡಿಟಿಂಗ್ ಮಾಡಬೇಕು, ಎಲ್ಲ ಥರದ್ದು ನಾವು ಏನೇನು ತಪ್ಪು ಮಾತಾಡ್ತೀವಿ. ಸೊ ಅದನ್ನೆಲ್ಲ ನಾವು ಒಂದು ಸ್ವಲ್ಪ ರಿಮೂವ್ ಮಾಡಿಕೊಂಡು ಆಮೇಲೆ ನಾವು ಇದನ್ನು ವಿಡಿಯೋ ಮಾಡ್ಬೇಕಲ್ರಿ. ಅದ್ರ ಸಂಬಂಧ ನಾವು ಎಷ್ಟು ಕಷ್ಟ ಇರಲಿ ರೀ, ನಾನು ಮಾಡಾಕತ್ತೀನಿ. ನನ್ನ ಕೈಲಿ ಎಷ್ಟು ಆಗ್ತೈತಿ ಅಷ್ಟನ್ನು ನಾನು ಈ ವಿಡಿಯೋಸ್ನ ಮಾಡಿ ಹಾಕಾಕತ್ತೀನಿ ರೀ ಫ್ರೆಂಡ್ಸ್. ಜಾಸ್ತಿ ನಿಮ್ಗಳ ಸಪೋರ್ಟ್ ಬೇಕ್ರಿ. ನಿಮ್ಗಳ ಸಪೋರ್ಟ್ ಇದ್ರನ ನಾನು ಇನ್ನೂ ಜಾಸ್ತಿ ಮುಂದೆ ಬರೋಕ್ಕಾಗೋದ್ರಿ ಫ್ರೆಂಡ್ಸ. ಮತ್ತು ನಾನು ಇಷ್ಟೇ ಹೇಳೋಕೆ ಇಷ್ಟಪಡ್ತೀನಿ ರೀ ಫ್ರೆಂಡ್ಸ್, ಜಾಸ್ತಿ ಏನು ಹೇಳಂಗಿಲ್ಲ. ನಿಮ್ಗಳ ಸಪೋರ್ಟ್ ಇಲ್ಲ ಅಂದರೆ ನಾ ಏನೂ ಇಲ್ಲರಿ. ಇಂಥ ನಾಯಿಗಳ ಮುಂದೆ ನಾನು ಹೆಂಗೆ ಜಾಸ್ತಿ ಬೆಳೆದು ತೋರಿಸ್ಬೇಕ್ರಿ. ನಂಗೆ ಅದೇ ಒಂದು ಮನಸ್ನ್ಯಾಗ ಅದೇನೋ ಕುಂತ್ಬಿಟ್ಟೈತ್ರಿ. ನನ್ಗೆ ಅಂದೋರ್ ಮುಂದೆ ನಾನು ಇನ್ನೂ ಜಾಸ್ತಿ ಬೆಳೆದು ತೋರಿಸಿ ಅವ್ರನ್ನ ಮಾರಿ ಹೊಡೆದಂಗೆ ಆಗ್ಬೇಕು ರೀ. ನಾ ಆ ಥರ ಬೆಳಿಬೇಕು ಅನ್ನೋದು ನನ್ಗೆ ಆಸೆ ರೀ. ಸೊ ಅದ್ರ ಸಂಬಂಧ ನನಗೆ ಎಲ್ಲರೂ ಕೂಡ ಸಪೋರ್ಟ್ ಮಾಡಿರಿ. ನಿಮ್ಗಳ ಸಪೋರ್ಟ್ ಇದ್ರೆ ನಾನು ಈ ಥರ ಮಾಡೋಕ್ಕಾಗೋದ್ರಿ, ಇಲ್ಲಿಕ್ರೆ ಇಲ್ಲ. ಮತ್ತು ನೋಡಿರಿ, ನಾನು ಏನಾದರೂ ತಪ್ಪು ಮಾತಾಡಿದ್ರೆ, ನಾನು ಏನಾರು ತಪ್ಪು ವೀಡಿಯೋಸ್ ಹಾಕಕ್ಕೆ ಕುಂತ್ರೆ ಒಂಚೂರು ನಂಗೆ ಹೇಳ್ರಿ ನೀವು ಕೂಡ. ಯಾಕಂದ್ರೆ ನಿಮ್ಗಳ ಹೇಳಿಕೆಯಿಂದ ನಾನು ಕೂಡ ಒಂಚೂರು ಕಲ್ಕೊತೀನಿ, ಏನು ನಾನೇನು ತಪ್ಪು ಮಾಡಾಕತ್ತೀನಿ ಏನಿಲ್ಲ ಅನ್ನೋದು ನಾನು ಸುಧಾರ್ಸ್ಕೊತೇನೆ ರೀ. ಯಾಕಂದ್ರೆ ನಂಗೆ ಹೇಳ್ಕೊಡೋರೆ ಯಾರಿಲ್ಲ ಮನ್ಯಾಗ, ನೀ ಹಿಂಗೆ ಮಾಡಾಕತ್ತಿ ಹಿಂಗಿಲ್ಲ ಅನ್ನೋದು. ಬಟ್ ವೀಡಿಯೋ ಮಾಡು ಅಂತಂದು ಸಪೋರ್ಟ್ ಮಾಡ್ತಾರೆ ರೀ, ಬಟ್ ಇದನ್ನೆಲ್ಲ ಹೇಳೋರೇ ಇಲ್ಲ. ಸೊ ನೀವುಗಳು ಹಿಂಗೆ ನಂಗೆ ಒಂಚೂರು ಈ ಥರ ಒಂಚೂರು ಸಲಹೆ ಕೊಟ್ರೆ, ನೀವು ಹಿಂಗೆ ಮಾಡಾಕತ್ತೀರಿ ಒಂಚೂರು ಇಂಥ ಇಂಥ ವೀಡಿಯೋ ಹಾಕಿರಿ ಅನ್ನೋದು ನಂಗೆ ಒಂಚೂರು ನಂಗೆ ಸಲಹೆ ಕೊಟ್ರೆ ಸಾಕು ರೀ. ನಾನು ಅದಷ್ಟನ್ನು ಇಟ್ಕೊಂಡು ನಾನು ವೀಡಿಯೋ ಮುಂದೆ ಮಾಡ್ತಾ ಹೋಗ್ತೀನಿ ರೀ ಫ್ರೆಂಡ್ಸ. ಮತ್ತು ನಾನು ಜಾಸ್ತಿ ಏನು ನಿಮ್ಗೆ ಹೇಳಕ್ಕೆ ಇಷ್ಟಪಡಂಗಿಲ್ಲ ರೀ, ಸಪೋರ್ಟ್ ಮಾಡಿರಿ. ಮತ್ತು ನೋಡಿರಿ, ಇವತ್ತಿನ ವೀಡಿಯೋ ನಾನು ಎಂಡ್ ಮಾಡಾಕತ್ತೀನಿ ರೀ. ಎಂಡ್ ಮಾಡೋಕ್ಕಿಂತ ಮುಂಚೆ ಎಲ್ಲರೂ ಎಳ್ಳು ಬೆಲ್ಲ ತಿಂದು <laughs> ಮರಿಬೇಡ್ರಿ. ಕಹಿ ನೆನಪುಗಳನ್ನು ಮರೆತು ಹೊಸ ನೆನಪುಗಳು ಏನಿರ್ತಾವೆ, ಇವಾಗ 2025ರಾಗ ಏನು ಆಗಾಕತ್ತೈತಿ ಅದನ್ನು ಸಂಭ್ರಮಿಸ್ರಿ.
ನಾನಂತೂ ಹಾಗೆ ಇದೇನು ರೀ. ಸೊ ನನ್ನನ್ನು ನೋಡಿ ಉರ್ಕೊಳ್ಳೋರು ಉರ್ಕೊಳ್ಳಿರಿ, ನಾವು ಯಾರಿಗೂ ಕೇರ್ ಮಾಡಂಗಿಲ್ಲ ರೀ ಫ್ರೆಂಡ್ಸ. ಸೊ ಹಾಗೆ ಇದಾರೆ ರೀ ಜನ. ನಾ ಅನ್ನೋಕ್ಕಿಂತನೂ ನನ್ನನ್ನು ನೋಡಿ ಉರ್ಕೊಳ್ಳೋರೇ ಜಾಸ್ತಿ ಇದ್ದಾರೆ ರೀ. ಅದ್ರ ಸಂಬಂಧ ನಾನು ಹೇಳಾಕತ್ತೀನಿ. ಸೊ ನಮ್ಮ ನಮ್ಮ ಮನ್ಯಾಗೂ ಅಂತಾರೆ, ನಮ್ಮ ಮನ್ಯಾಗ ಅಂದ್ರೂ ನಮ್ಮ ಫ್ಯಾಮಿಲೀಸ್ ಯಾವುದು ಯಾರು ಅನ್ನಂಗಿಲ್ಲ ರೀ. ಹೊರಗಿನ ಜನ ಏನಂತಾರೆ ಅವ್ರ ಈ ಸುದ್ದಿ ರೀ. ಸೊ ನೋಡಿರಿ ಫ್ರೆಂಡ್ಸ, ಇವತ್ತಿನ ವೀಡಿಯೋ ನಾನು ಎಂಡ್ ಮಾಡಾಕತ್ತೀನಿ ರೀ. ನನ್ನ ವೀಡಿಯೋ ನಿಮ್ಗೆ ಇಷ್ಟ ಆದರೆ please like and share, comment, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಫ್ರೆಂಡ್ಸ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಮತ್ತು ನಾನು ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ ರೀ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.